Welcome to Sankalpa Miracle Vibe. ನಾನು Roshni. ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳ್ತೀನಿ. ಈ ವರ್ಷ ಬಹಳ ಮುಖ್ಯವಾದ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಕರ್ಕಾಟಕ ರಾಶಿಯವರಿಗೆ ಏನು ಪ್ರಭಾವ ಬೀರುತ್ತೆ? ವರ್ಷ ಭವಿಷ್ಯ ಹೇಳಬೇಕಾದ್ರೆ ನಿಧಾನವಾಗಿ ಅಂದರೆ ಮಂದಗತಿಯಲ್ಲಿ ಸಂಚಾರ ಆಗುವ ಗ್ರಹಗಳು ಲಾಂಗ್ ಟೈಮ್ ರಿಸಲ್ಟನ್ನು ಕೊಡುತ್ತೆ. ಅದು ಯಾವುದಂದರೆ ಗುರುಗ್ರಹ, ಶನಿಗ್ರಹ ಮತ್ತು ರಾಹುಕೇತು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ಮಹಾತ್ಮ ರಾಶಿ ಪರಿವರ್ತನೆ ಆಗುತ್ತಾರೆ. ಕುಂಭರಾಶಿಯಿಂದ ಮೀನರಾಶಿಗೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದಕ್ಕೆ. ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹದಿನೈದು ಐದು ಎರಡು ಸಾವಿರ ಇಪ್ಪತ್ತೈದಕ್ಕೆ ರಾಶಿ ಪರಿವರ್ತನೆ ಆಗುತ್ತೆ. ರಾಹುಕೇತು ಗ್ರಹಗಳು ಕೂಡ ಆ್ಯಂಟಿ ಕ್ಲಾಕ್ ವೈಸ್ ಹದಿನೆಂಟು ಐದು ಎರಡು ಸಾವಿರ ಇಪ್ಪತ್ತೈದಕ್ಕೆ ರಾಶಿ ಪರಿವರ್ತನೆ ಆಗುತ್ತದೆ. ರಾಹುಗ್ರಹ ಮೀನ ರಾಶಿಯಿಂದ ಕುಂಭ ರಾಶಿಗೆ ಮತ್ತು ಕೇತು ಗ್ರಹ ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗುತ್ತೆ. ಈ ವರ್ಷ ಈ ಐದು ತಿಂಗಳು ಅಂದರೆ ಮೇ ತಿಂಗಳವರೆಗೆ ನಿಮಗೆ ಅತ್ಯಂತ ಅಭಿವೃದ್ಧಿ ಆಗುತ್ತೆ, ಶುಭ ಫಲ ಪ್ರಾಪ್ತಿ ಆಗುತ್ತೆ. ನಿಮಗೆ ಗುರುಬಲ ಇರೋದ್ರಿಂದ ಅನೇಕ ವಿಷಯಗಳಲ್ಲಿ ನಿಮಗೆ ಲಾಭ ಉಂಟಾಗುತ್ತೆ. ಈ ಐದು ತಿಂಗಳು ಏನೇನು ಶುಭ ಫಲ ನಿಮಗೆ ಆಗುತ್ತೆ ಅಂತ ನೋಡೋಣ. ಎಲ್ಲ ಕೆಲಸಗಳಲ್ಲಿ ಜಯ ವಿಜಯ ಆಗುತ್ತೆ. ದೈವ ಕೃಪೆ ಮೇ ಎರಡು ಸಾವಿರದ ಇಪ್ಪತ್ತೈದುವರೆಗೆ ಇರುತ್ತೆ. ಇದರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಉದ್ಯೋಗದಲ್ಲಿ ಬಂದಿರುವ ತೊಂದರೆಗಳು ಕೂಡ ದೂರ ಆಗುತ್ತೆ. ಶಿಕ್ಷಕರಿಗೆ, ಗಣ್ಯ ವ್ಯಕ್ತಿಗಳಿಗೆ ಅಭಿವೃದ್ಧಿ ಉಂಟಾಗುತ್ತೆ. ವಾಹನಗಳು ಪ್ರಾಪ್ತಿ ಉಂಟಾಗುವಂಥ ಯೋಗ ಇದೆ. ವಾಹನಗಳ ಸಂಬಂಧಪಟ್ಟಂಥ ಕೆಲಸ ಮಾಡುವ ವ್ಯಕ್ತಿಗಳಿಗೂ ಕೂಡ ಮೊದಲ ಐದು ತಿಂಗಳು ಅತ್ಯಂತ ಅಭಿವೃದ್ಧಿ ಆಗುತ್ತೆ. ಅನೇಕ ಮೂಲಗಳಿಂದ ನಿಮಗೆ ಧನಲಾಭ ಆಗುತ್ತೆ. ಭೂಮಿಗೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ನಿಮಗೆ ಅಭಿವೃದ್ಧಿ ಆಗುತ್ತೆ. ಭೂಮಿಯ ವಿಚಾರದಲ್ಲಿ ವಿವಾದ, ಲಿಟಿಗೇಷನ್ ಇದ್ದರೆ ಅದು ಬಗೆಹರಿಯುತ್ತೆ. ಕೇತು ಗ್ರಹದಿಂದ ನಿಮಗೆ ಮೇ ತಿಂಗಳ ಒಳಗೆ ನಿಮಗೆ ಕಾನ್ಫಿಡೆನ್ಸ್, ಧೈರ್ಯ ಹೆಚ್ಚಾಗುತ್ತೆ. ಏನೇ ಕೆಲಸ ಮಾಡಬೇಕು ಅಂದರೂ ಆ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ ನಿಮಗೆ ಧೈರ್ಯ ಇನ್ನೂ ಹೆಚ್ಚಾಗಿರುತ್ತೆ. ಅಣ್ಣ ತಂಗಿ, ಅಕ್ಕ ತಮ್ಮ ಅವರಿಂದ ನಿಮಗೆ ಸಹಕಾರನೂ ಸಿಗುತ್ತೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇ ತಿಂಗಳವರೆಗೂ ಅಂದರೆ ಈ ಐದು ತಿಂಗಳು ನಿಮಗೆ ತುಂಬ ಚೆನ್ನಾಗಿ ಯಾವ ತೊಂದರೆ ಇಲ್ಲದೆ ಇರುತ್ತೆ. ಅದೇ ಮೇ ತಿಂಗಳ ನಂತರ ಸ್ವಲ್ಪ ಮಧ್ಯಮವಾಗಿರುತ್ತೆ. ರಾಹುಗ್ರಹ ನಿಮಗೆ ಅಷ್ಟಮ ಭಾವಕ್ಕೆ ಪ್ರವೇಶ ಮಾಡುತ್ತೆ. ಹೊರಗಡೆ ನಿಮಗೆ ಎಲ್ಲರೂ ಗೌರವದಿಂದ ನೋಡ್ತಾರೆ, ತುಂಬ ಪ್ರೀತಿಯಿಂದ ನೋಡ್ತಾರೆ, ತುಂಬ ರೆಸ್ಪೆಕ್ಟ್ ಕೂಡ ಸಿಗುತ್ತೆ. ಆದರೆ ನಿಮಗೆ ಮನೆಯಲ್ಲಿ ಅಷ್ಟೊಂದು ಗೌರವ ಸಿಗೋದಿಲ್ಲ. ಇದರಿಂದ ನಿಮ್ಮ ಮನೆಯಲ್ಲಿ ನಿಮಗೆ ಮನಸ್ತಾಪ ಕೂಡ ಆಗುತ್ತೆ. ಕೇತು ಗ್ರಹ ದ್ವಿತೀಯ ಭಾವದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಮಾತಿನಲ್ಲಿ ಮಾತಿನ ವಿಚಾರದಲ್ಲಿ ಸ್ವಲ್ಪ ಜೋಪಾನವಾಗಿರಬೇಕಾಗುತ್ತೆ. ಇದರಿಂದ ಕೂಡ ಮನೆಯಲ್ಲಿ ಅಥವಾ ಹೊರಗಡೆ ಇದರಿಂದ ಕೂಡ ಮನಸ್ತಾಪ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರಿಗೆ ಮದುವೆ ಆಗದೇ ಇರೋರಿಗೆ ಮದುವೆ ಆಗೋ ಯೋಗ ಇದೆ. ಹಾಗೆ ಮಕ್ಕಳು ಇಲ್ಲ ಅನ್ನೋರಿಗೆ ಸಂತಾನ ಭಾಗ್ಯ ಯೋಗ ಕೂಡ ಇದೆ. ಹಾಗೆ ಗುರುಗ್ರಹ ಹನ್ನೆರಡನೇ ಭಾವಕ್ಕೆ ಸಂಚಾರ ಆಗೋದ್ರಿಂದ ಹಣಕಾಸಿನಲ್ಲಿ ಸ್ವಲ್ಪ ಖರ್ಚು ಹೆಚ್ಚಾಗುತ್ತೆ. ಒಳ್ಳೆಯ ಕೆಲಸಕ್ಕೆ ಖರ್ಚು ಮಾಡ್ತೀರಾ, ಆದರೂ ಆದಷ್ಟು ಹಣ ಉಳಿಸುವ ಪ್ರಯತ್ನ ಇರಲಿ. ಈ ವರ್ಷ ಮೇ ನಂತರ ನಿಮಗೆ ಖರ್ಚು ಹೆಚ್ಚಾಗುವುದರಿಂದ ವ್ಯವಹಾರದಲ್ಲಿ ವಂಚನೆ ಆಗುವ ಚಾನ್ಸಸ್ ಕೂಡ ಇದೆ. ನಂತರ ಉದ್ಯೋಗದಲ್ಲಿ ಯಾವುದೇ ದೊಡ್ಡ ದೊಡ್ಡ ನಿರ್ಧಾರಗಳು ತಗೊಳ್ಬೇಡಿ. ಉದ್ಯೋಗದಲ್ಲಿ ತೊಂದರೆಗಳು ಬರುವುದರಿಂದ ಕೇರ್ ಮಾಡಿಕೊಳ್ಳಿ. ದೂರದ ಪ್ರದೇಶಗಳಿಗೆ ಪ್ರಯಾಣ ಮಾಡ್ತೀರಾ, ಆದರೆ ಡ್ರೈವಿಂಗಲ್ಲಿ ಅಂದರೆ ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಅದರಲ್ಲಿ ಸ್ವಲ್ಪ ಕೇರ್ ಆಗಿದ್ದರೆ ಒಳ್ಳೆಯದು. ಹಾಗೆ ಆರೋಗ್ಯ ಕಡೆ ಕೂಡ ಸ್ವಲ್ಪ ಗಮನ ಇರಲಿ. ಕರ್ಕಾಟಕ ರಾಶಿಯವರು ಏನು ಪರಿಹಾರ ಮಾಡಬೇಕು, ಏನು ರೆಮಿಡಿ ಮಾಡಬೇಕು ಅಂತ ಹೇಳಿದ್ರೆ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ, ಹಾಗೆ ದೇವಿ ಆರಾಧನೆ ಕೂಡ ಮಾಡಬೇಕು. ದೇವಿ ಅಂದರೆ ದುರ್ಗಾದೇವಿ ಆಗಿರ್ಬೋದು, ಇಲ್ಲ ಚಾಮುಂಡೇಶ್ವರಿ ದೇವಿ ಆಗಿರ್ಬೋದು, ಯಾವುದಾದ್ರು ದೇವಿ ಆರಾಧನೆ ಹೆಚ್ಚಾಗಿ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಹಸು ಅಂದರೆ ಗೋಮಾತೆಗೆ ಏನಾದರೂ ಆಹಾರವನ್ನು ನೀಡಿ, ಇದು ಕೂಡ ನಿಮಗೆ ಅತ್ಯಂತ ಉತ್ತಮವಾದ ಫಲವನ್ನು ನೀಡುತ್ತೆ. ಹಾಗೆ ನಾ ಹೇಳಿರೋ ಎಲ್ಲ ರೆಮಿಡೀಸನ್ನು ನೀವು ಮಾಡಿ, ನಿಮಗೆ ಬಂದಿರೋ ಸಣ್ಣ ಪುಟ್ಟ ತೊಂದರೆಗಳು ಕೂಡ ಈ ವರ್ಷದಲ್ಲಿ ದೂರ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.